ಎಲ್ಲರಿಗೂ ನಮಸ್ಕಾರ. RS Flix YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಡಿಫ್ರೆಂಟ್ ಆಗಿರುವಂತಹ ಬ್ಯಾಂಗಲ್ ಡಿಸೈನ್ಸ್ನ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಇವಾಗ ನಾನು ನಿಮಗೆ ತೋರಿಸ್ತಿರುವಂಥ ಜ್ಯುವೆಲರಿ ಬಂದು MB jewellers Mysuru ಇಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ತುಂಬ ಲೈಟ್ ವೆಯ್ಟಿಂದ ಜ್ಯುವೆಲರಿಗಳನ್ನ ಮಾಡಲಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಯುನೀಕ್ ಡಿಸೈನಲ್ಲಿರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ನಾನು ತೋರಿಸ್ತಿರುವಂಥ ಡಿಸೈನ್ಗಳು ಯಾವುದಾದ್ರೂ ಬೇಕಾಗಿದ್ದಲ್ಲಿ ನೀವು ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗಾದರೂ ಸಂಪರ್ಕಿಸ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಶಾಪ್ಗಾದರೂ ವಿಸಿಟ್ ಮಾಡ್ಬೋದು. ನೀವು ಗೂಗಲಲ್ಲೆಲ್ಲ ಮ್ಯಾಪ್ ಹಾಕ್ಕೊಂಡು ಕೂಡ ಹೋಗಿ. ಇವಾಗ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 36 ಗ್ರಾಮ್ ಇರುವಂಥದ್ದು. ನೋಡಿ, ಇದು ಕಂಪ್ಲೀಟಾಗಿ ಗ್ರೀನ್ ಆ್ಯಂಡ್ ರೆಡ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಲೀಫ್ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ಮಿಡಲಲ್ಲಿ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು ಕಂಪ್ಲೀಟಾಗಿ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ಇದು 37 ಗ್ರಾಮ್ಸ್ ಇರುವಂಥದ್ದು. ನೋಡಿ, ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ಸ್ ಬಂದು 38 ಗ್ರಾಮ್ಸ್ ಇದೆ. ಹಾಗೆ ಪಿಕಾಕ್ ಡಿಸೈನ್ ಇದೆ, ಹಾಗೆ ರೆಡ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 37 ಗ್ರಾಮ್ಸ್ ಇರುವಂಥದ್ದು. ಹಾಗೆ ಇದರಲ್ಲಿ ಲಕ್ಷ್ಮಿ ಡಿಸೈನ್ ಇದೆ, ಹಾಗೆ ರೆಡ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ, ಹಾಗೆ ಫ್ಲವರ್ ಡಿಸೈನ್ ಕೂಡ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 55 ಗ್ರಾಮ್ಸ್ ಇರುವಂಥದ್ದು. ಆ ಕಡೆ ಈ ಕಡೆ ಪರ್ಲಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಪಿಕಾಕ್ ಡಿಸೈನ್ ಇರುವಂಥದ್ದು. ರೆಡ್ ಸ್ಟೋನಿಂದ ಕಂಪ್ಲೀಟಾಗಿ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ತುಂಬ ಇಷ್ಟ ಆಯಿತು ನನಗಂತೂ. ನೋಡಿ, ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 48 ಗ್ರಾಮ್ಸ್ ಇರುವಂಥದ್ದು. ಕಂಪ್ಲೀಟಾಗಿ ರೆಡ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಪಿಕಾಕ್ ಡಿಸೈನ್ ಕೂಡ ಇದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 32 ಗ್ರಾಮ್ಸ್ ಇರುವಂಥದ್ದು. ಇದು ಕಂಪ್ಲೀಟಾಗಿ ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಡಿಫ್ರೆಂಟ್ ಆಗಿರುವಂಥ ಪಿಕಾಕ್ ಡಿಸೈನ್ ಕೂಡ ಇದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 35 ಗ್ರಾಮ್ಸ್ ಇರುವಂಥದ್ದು. ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ ಕಂಪ್ಲೀಟಾಗಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 32 ಗ್ರಾಮ್ಸ್ ಇರುವಂಥದ್ದು. ಆ ಕಡೆ ಈ ಕಡೆ ಪರ್ಲ್ ಡಿಸೈನಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಪಿಕಾಕ್ ಡಿಸೈನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಯುನಿಕ್ ಆಗಿರುವಂಥ ಡಿಸೈನ್ ಇದೆ. ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 15 ಗ್ರಾಮ್ಸ್ ಇರುವಂಥದ್ದು. ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಡಿಫ್ರೆಂಟ್ ಆಗಿರುವಂಥ ಡಿಸೈನಿಂದ ಡಿಸೈನ್ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ತುಂಬ ಯುನೀಕ್ ಆಗಿದೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 24 ಗ್ರಾಮ್ಸ್ ಇರುವಂಥದ್ದು. ಲೀಫ್ ಆ್ಯಂಡ್ ಫ್ಲವರ್ ಡಿಸೈನಿಂದ ಡಿಸೈನ್ ಮಾಡಲಾಗಿದೆ. ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು ರೆಡ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಕಂಪ್ಲೀಟಾಗಿ ಪರ್ಲಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಆಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ಲಾಕ್ ಸಿಸ್ಟಮ್ ರೀತಿಯಲ್ಲಿ ಡಿಸೈನ್ ಮಾಡಿರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 26 ಗ್ರಾಮ್ಸ್ ಇರುವಂತಹ ಬ್ಯಾಂಗಲ್ಲು. ನೋಡಿ, ಇದು ಯುನೀಕ್ ಆದ ಡಿಸೈನಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ರೆಡ್ ಸ್ಟೋನಿಂದ ಡಿಸೈನ್ ಮಾಡಿದ್ದಾರೆ. ಇದರಲ್ಲೂ ಕೂಡ ಪಿಕಾಕ್ ಡಿಸೈನ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂತಹ ಬ್ಯಾಂಗಲ್ ಬಂದು 32 ಗ್ರಾಮ್ಸ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಕಂಪ್ಲೀಟಾಗಿ ಲೀಫ್ ಡಿಸೈನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಆಗಿದೆ, ತುಂಬ ಸಿಂಪಲ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 38 ಗ್ರಾಮ್ಸ್ ಇರುವಂಥದ್ದು. ಇದು ನೋಡ್ಬೋದು, ರೆಡ್ ಸ್ಟೋನಿಂದ ಫ್ಲವರ್ ಡಿಸೈನ್ ಮಾಡಲಾಗಿದೆ. ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 28 ಗ್ರಾಮ್ಸ್ ಇರುವಂಥದ್ದು. ಹಾಗೆ ಇದರಲ್ಲಿ ಲಕ್ಷ್ಮಿ ಡಿಸೈನ್ ಕೂಡ ಇದೆ. ಹಾಗೆ ಶಂಕು ಡಿಸೈನ್ ಕೂಡ ಇರುವಂಥದ್ದು. ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು ಪಿಕಾಕ್ ಡಿಸೈನಿಂದ ಡಿಸೈನ್ ಮಾಡಲಾಗಿದೆ. ಆ ಕಡೆ ಕಡೆ ಸೈಡು ಪಿಕಾಕ್ ಡಿಸೈನ್ ಇರುವಂಥದ್ದು. ಮಿಡಲಲ್ಲಿ ಬಂದು ರೆಡ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 24 ಗ್ರಾಮ್ಸ್ ಇರುವಂಥದ್ದು. ತುಂಬ ಯುನಿಕ್ ಆದ ಡಿಸೈನಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಫ್ಲವರ್ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ಲೀಫ್ ಡಿಸೈನ್ ಕೂಡ ಇದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು ತುಂಬ ಸ್ಟೈಲಿಶ್ ಆಗಿದೆ, ತುಂಬ ಸಿಂಪಲ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಬಂದು 20 ಗ್ರಾಮ್ಸ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು 23 ಗ್ರಾಮ್ಸ್ ಇರುವಂಥದ್ದು. ಪಿಕಾಕು ಪ್ಲಸ್ ಫ್ಲವರ್ ಡಿಸೈನ್ ಇರುವಂಥದ್ದು. ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching, friends.